ನನಗೆ ನೀನು ಇಷ್ಟ ಇಲ್ಲ, ನೀವು ವರ್ಣ ಇಷ್ಟ ನನಗೂ.
ನನಗೆ ಅಪ್ಪ ಇಷ್ಟ.
ನನಗೆ ನೀನು ಇಷ್ಟ ಇಲ್ಲ.
ನನಗೆ ಹೊರಡ ನೀನು ಇಷ್ಟ ಇಲ್ಲ, ನನಗೆ ಅಪ್ಪ ಇಷ್ಟ.
ನನಗೆ ನೀನು ಇಷ್ಟ ಇಲ್ಲ, ನನಗೆ ವರ್ಣ ಅಂದ್ರೆ ಇಷ್ಟ.
ನನಗೆ ಅಪ್ಪ ಇಷ್ಟ.
ನನಗೆ ನನಗೆ ಪಂಚಪ್ರಾಣ.
ನನಗೆ ಅಪ್ಪ ಇಷ್ಟ. ನನಗೆ ಅಪ್ಪ ಇಷ್ಟ.
ನನಗೆ ವರ್ಣ ಇಷ್ಟ.
ನನಗೆ ಅಪ್ಪ ಇಷ್ಟ. ನನಗೆ ಅಪ್ಪ ಇಷ್ಟ.
ಆಗ ನಾನೇನು ಕೇಳಂಗಿಲ್ಲ ನೀನು.
ನಾನೇನು ಕೇಳಲ್ಲ ಬಿಡು ನೀನು.
ಆತಾ? ಹಾಂ, ನಾನು ನೀನೇ ನೀವು 100 ರೂಪಾಯಿ ಕೊಟ್ಟನಲ್ಲ, ಕೊಡು ವಾಪಸ್.
ಯಾರು?
ನನಗೆ. ನೀನು
ನಾ ವರನ್ ಕೇಳನವ, ನಾನೇನ ಅಲ್ಲಿ ನಿಂದು 100 ರೂಪಾಯಿ.
ಹೌದಲ್ಲ? ಪಟ್ ಕೇಳ ಮಾಡ್ತೀನಿ ಪಟ್.
ಕೇಳ್ತೀನಿ ಬಾ ನಾನು ನಿನಗೆ.
ಕೇಳಲ್ಲ?
ನನಗೆ ಅಪ್ಪ ಇಷ್ಟ, ಹೋಗು, ನೀನು ಇಷ್ಟ ಇಲ್ಲ ನನಗೆ.
ಆತು ತಗ.
ನನಗೆ ಅಪ್ಪ ಇಷ್ಟ.
ಬಿಡ್ತೀನಿ ನೀನು. ಹಾಂ, ಏನು ಕೇಳಂಗಿಲ್ಲ.
ಅಪ್ಪ
ಹ್ಞೂ.
ನೀ ಏನು ಕೊಡೋದಿಲ್ಲ, ನಾನೇ ಕೇಳ್ತೀನಿ.
ನಾನು ನೋಡೋಣ ತಗ ಹಂಗಾರ. ಹ್ಞೂ, ನಾನೇನು ಕೊಡಲ್ಲಂತೆ? ಆಗಲಿ ಬಿಡು, ನಾನೇನು ಕೇಳಬೇಡ. ಬಾಯಲ್ಲಿ ಒಂಚೂರು ಮಕ ತೋರಿಸು, ಮಕ ತೋರ್ಸು ಅನ್ಕೋ.
ತೋರಿಸ್ತೀನಿ.
ಇಬ್ಬರೇ ವರ್ಣ.
ನನಗೆ ವರ್ಣಪ್ಪ, ನನಗೂ ನೀನು ಇಷ್ಟ ಇಲ್ಲ. ಓಯ್, ನನಗೂ ನೀನು ಇಷ್ಟ ಇಲ್ಲ.
ನನಗೆ ನೀನು ಇಷ್ಟ.
ನನಗೆ ನೀವಿಬ್ಬರು ಇಷ್ಟ ಇಲ್ಲ, ಹೋಗು.
ನನಗೆ ಇಬ್ರು ಇಷ್ಟ ಇಲ್ಲ, ಹೋಗು.
ಹ್ಞೂ. ಏನು ಪುಟ್ಟಲಕ್ಷ್ಮಿ, ರೊಟ್ಟಿ?
ಎಸ್.
ರೊಟ್ಟಿಗೇನು?
ಏನಿಲ್ಲ.
ಏನಿಲ್ಲ, ಬರೀ ರೊಟ್ಟಿ ಅಷ್ಟೇ? ಹ್ಞೂ,
ಬರೀ ರೊಟ್ಟಿ ತಿನ್ನತ್ತ ಏನು ದಿನ ಒಂದು.
ಹೌದು ಬಿಡು, ಮತ್ತೆ ನೀನು ಹೇಳೋದು ಕರೆಕ್ಟ್ ಐತಿ.
ತರಕಾರಿ ಎಲ್ಲ ಫ್ರಿಜ್ಜಾಗ.
ತರಕಾರಿ ಹಾಕಲೇ ಫ್ರಿಜ್ನಾಗ ಹೊಟ್ಟೆ ಚಲ್ಲ, ಕಣ್ಣು ಕಾಣಲ್ಲ ನಿನಗೆ.
ಇಲ್ಲವೇ? ಹೌದಾ? ನಾನು ನೋಡಿಲ್ಲಪ್ಪ, ಖಾಲಿ ಫ್ರಿಜ್ ನೋಡಿದ್ದೆ.
ತರ್ಸವ ಏನಾರ? ಏನಿಲ್ಲ ತರಕಾರಿ.
ಸ್ವಲ್ಪ ಜಾಸ್ತಿ ಆಗುತ್ತೆ.
ಒಂದು ಸ್ವಲ್ಪ ಹಾಕು. ಎಲ್ಲೇ ಜಾಸ್ತಿ ಇಲ್ಲ, ಸ್ವಲ್ಪ ಇರೋದು ಅದು. ಕರೆಗಂದ್ರೆ ರೊಟ್ಟಿ ಹಾಕಲ್ಲ ಇವತ್ತು, ರೊಟ್ಟಿ ಹೊಡಿತಾರ.
ಭಾಳ ಮಾಡಂತ ಹಾಕಿ ಹೇಳಿದ್ರು.
ಇನ್ನೊಂದು ಸ್ವಲ್ಪ ಹಾಕಿ ನೀರು ಅದಕ್ಕೆ.
ಬ್ಯಾಕ್ರಿ.
ಬಿಡು ಸಾಕು. ಎರಡು ಒಬ್ಬರ ಆಗ್ಬೇಕ ಅವು, ಎರಡು ಒಬ್ಬರ ಆಗ್ಬೇಕ.
ತಾವು ಅಷ್ಟ ತಾವೆಂತ ನೋಡ್ರಿ, ಸೀರೆ ಬಾರ್ಡರ್ ಈ ತರ ಬಂದಿದೆ.
ಸುಮ್ಮರ್ತಿ ಹೆಂಗೋಣ?
ಬಾರ್ಡರ್ ಈ ತರ ಬಂದಿದೆ. ಈ ತರ ಸೀರೆ.
ಸೀರೆ ಮಾರ್ತೀರೇನ್ರಿ ನೀವು?
ನೀವು ಮಾಡ್ತೀವಿ.
ಹಾಂ, ಮಾರ್ತೀರಾ? ಹೆಂಗ್ರಿ ಅದು ಸೀರೆ?
ಯಾರಿಗ್ಲಿ?
ಹಾಂ, ಅಡಗ್ಲಿ ಅಲ್ರಿ, ಸೀರೆ ರೇಟ್ ಹೆಂಗ್ರಿ ಅದು?
ಅಡಗಿ. ಇದೆ.
ಹಾಂ.
200 ರೂಪಾಯಿ.
ಹಾಂ, 200.
200.
200 ರೂಪಾಯಿ ಸೀರೆ. ಹಾಂ ಹಾಂ, ನಿಮ್ಮ ಬಟ್ಟೆ ಅಂಗಡಿ ದೊಡ್ಡದಾಗಿ ಬೆಳಿತೈತೆ ಬಿಡ್ರಿ 200 ರೂಪಾಯಿ ಗಟ್ಟಲೆ ಮಾರಿದ್ರೆ. ಹಾಂ, 10 ರೂಪಾಯಿ ಕೊಡಲ್ಲ?
ಇಲ್ರಿ.
ಹಾಂ, 10 ರೂಪಾಯಿ ಮಾರ್ಕ ಸೀರೆ ಬರ್ತೈತಿ.
ನಮಗೆ ಲಾಸ್ ಆಕತ್ರಿ.
ನಿಮಗೆ ಯಾಕೆ ಲಾಸ್ ಆಕತ್ರಿ?
ಹ್ಞೂ ರೀ.
ಲಾಸ್ ಆಗಲ್ಲ ತಗೊಳ್ರಿ, ಕೊಡ್ರಿ 10 ರೂಪಾಯಿ
ಇಲ್ರಿ.
ಸೀರೆ. 200 ರೂಪಾಯಿ ಒಂದು ಸೀರೆ ಅದು. ಹಾಂ, ಅದಕ್ಕೆ 10 ರೂಪಾಯಿ ಮಾಡಿಕೊಡೋದು ನಾನು.
ಯಾಕಪ್ಪ 200 ರೂಪಾಯಿ ಆದ್ರೆ ಕಡಿಮೆ ಆಗ್ತೇನ್ರಿ?
ಕಡಿಮೆ ಅಲ್ರಿ. ಹಾಂ, 200 ರೂಪಾಯಿ ಬ್ಯಾಡ್ರಿ, 10 ರೂಪಾಯಿ 20 ರೂಪಾಯಿ ಮಾಡ್ಕೊಳ್ರಿ ಹೋಗ್ಲಿ.
ಹ್ಞೂ. ನೋಡ್ರಿ, ಬಾರ್ ಹೆಂಗ್ ಬಂದಿದೆ.
ಬಾಡ್ರಿ ಹೆಂಗೆ ಬಂದತ್ ನೋಡ್ರಿ, ದೊಡ್ಡದಾಗಿ ಬಂದತ್ರಿ, ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ರೀ ಬಾಡ್ರಿ.
ಸೀರೆ ತಗೊಳ್ಳಲ್ಲ ಹೋಗ್ರಿ.
ಹಾಗೆ ಬರೀ ನೋಡಕ್ ಬಂದಿರಿ, ವಿಡಿಯೋ ಮಾಡ್ಕೊಳಕ್ ಬಂದಿರಿ, ಇಲ್ಲಿ
ನೀವು ಬರೀ ವಿಡಿಯೋ ಅಲ್ಲ, ವಿಡಿಯೋ ಮಾಡೋದು.
ಹೌದ್ರಿ ಹೌದ್ರಿ, ಮತ್ತೆ ಎದ್ದಕ್ಕೆ ಬಿಡ್ರಿ, ಕೊಡ್ಲಿಕ್ಕೆ ಕೊಡಲ್ಲ ಹಂಗಾರ?
ತಗೊಳಕ್ ಬಂದಿಲ್ರಿ ನೀವು. ಎದ್ದೋಗ್ರಿ ಮತ್ತೆ. ನೋಡ್ರಿ, ಇವು ನಿಮ್ಮ ಮಕ್ಳಿಗೆ ಬರ್ತಾವು ಇವ್ರಿ ನೋಡ್ರಿ.
ಯಾವ್ರಿ ಇದು ಹೆಂಗ್ರಿ?
ಹಾ, ಇದು 1000 ರೂಪಾಯಿ ರೀ.
ಇದು ಹೆಂಗ್ರಿ? 100 ರೂಪಾಯ?
ಹಾ, ಇದು ಮ್ಯಾಗ ಇದು ಬಂದಿತ್ತು.
ಹ್ಞೂ ಹ್ಞೂ, ಅದು ಬಂದತೇನು ರೀ? ಹ್ಞೂ ಹ್ಞೂ, ಇದು 1000 ರೂಪಾಯಿ ಏನು ರೀ ಡ್ರೆಸ್ ಇದು?
ಅಮ್ಮ.
ಹ್ಞೂ, ಇದು ನನ್ನ ಮಗ ದೊಡ್ಡದಾಕತ್ ಬಿಡ್ರಿ, ಬೇಡ.
ಇದನ್ನೇನ
ಹ್ಞೂ, ದೊಡ್ಡದಾಕತಿ.
ದೊಡ್ಡದಾಗ್ತದೆ.
ಸಣ್ಣ ಸೈಜ್ ಇದ್ರೆ ಕೊಡ್ರಿ, ತಗಂತೀವಿ.
ಸಣ್ಣ ಸೈಜ್ ಬಾಯ್ಸ್.
ಹ್ಞೂ, ಇಲ್ರಿ ಬಾಯ್ಸ್ಗದವ?
ಬೈಸಿಗೆ ಇದಾವ್ರಿ, ಟಿ ಶರ್ಟ್ ಇದಾವು, ಪ್ಯಾಂಟು ಇದಾವು.
ಅದಾವ್ರಿ. ಹ್ಞೂ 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 ಹ್ಞೂ, ಕೊಡಿ ಕೊಡ್ರಿ.
ಕೊಡ್ಲಾ? ಹಾ, ಇಲ್ಲಿದೆ ನೋಡ್ರಿ, ಇದು ಒಂದು ಇದು ನೋಡ್ರಿ.
ಎಲ್ಲ ಸುಕ್ಕಟ್ಟೋಗ್ಯಾವ್ರಿ, ಅವೇನು ಫೋಲ್ಡಿಂಗ್ ಹಂಗೆ ಮಾಡೋದು? ಯಾರ ಹೊಸ ಬಟ್ಟೆ ಅನ್ನಂಗೆ ಅದಾವನ್ರಿ ಅವು?
ಮತ್ತೆ ಹೆಂಗಿರ್ಬೇಕ್ರಿ ನಿಮ್ಗೆ?
ಹಾಂ, ಚೆನ್ನಾಗಿ ಫೋಲ್ಡಿಂಗ ಮಾಡಿಲ್ಲ ನೀವು, ಎಲ್ಲ ಬಿಸಾಕ್ಬಿಡ್ರಿ, ಪುಂಡಿ ಸೊಪ್ಪು ಮಾಡಿ ಬಿಸಾಕಿರಿ.
ನೋಡ್ರಿ, ನಿಮ್ ಮಗ್ಳಿಗೆ ಬರ್ತಾವು, ನಿಮ್ ಮಗಳು.
ಯಾರಿಗೆ? ನನ್ನ ಮಗಳಿಗೆ. ಅದು ಕೆಳಗೆ ಉಳಿದ್ರಿ.
ಕೆಳಗ್ ನೋಡ್ರಿ, ಎಲ್ಲಿ ಹೋತ್ ನೋಡ್ರಿ.
ಹ್ಞೂ,
ಏ, ಎಲ್ಲ ಇದಾವೆ ನೋಡ್ರಿ. ಇಲ್ಲೊಂದು ಸೀರೆ ಇದೆ, ತಗೊಳ್ತೀರಾ?
ಕೇಳಬೇಡ್ರಿ.
ಇದನ್ನು ಅಷ್ಟೇ ಸೀರೆ. ಅದು ಬ್ಯಾಡ ಬಿಡ್ರಿ, ನಮ್ಮ ಅಮ್ಮ ಕಲರ್ ಒಪ್ಪಲ್ಲ.
ಹ್ಞೂ, ನಮ್ಮಮ್ಮ ಕಲರ್ ಒಪ್ಪಲ್ಲ ಅಂತ ಬಿಡ್ರಿ, ಅದು ಬೇಡ,
ನೋಡ್ರಿ, ಇದು ಕೆಂಪು, ನಿಮ್ಗೆ ಒಪ್ತೈತೆ ರೀ?
ನಮಗೆ ಒಪ್ಪಲ್ಲ ಬಿಡ್ರಿ ಅದು.
ಹೇಳೋದಲ್ಲೇನ್ರಿ? ಏ ಸುಮ್ಮನಿರ.
ಎಷ್ಟು ರೀ ಅದು ಸ್ಯಾರಿ?
ಇದ ಸಾರಿ, ಈ ಸಾರಿ
ಹ್ಞೂ,
900 ರೂಪಾಯಿ.
ಒಂದು 900 ರೂಪಾಯಿ ಬೀಳ್ತೈತ್ರಿ ನಿಮಗಾದ್ರೆ.
900 ರೂಪಾಯಿ ಬೀಳ್ತದೆ. ಹ್ಞೂ,
800.
800
ನಮಗೆ ಅದು 800. ಹಂಗೆ ಯಾಕೆ ನಮಗೆ ಯಾಕೆ ಕಮ್ಮಿ?
ಕಮ್ಮಿನೇ. ಮತ್ತೆ
ಯಾಕೆ ನಾವೇನು ಹಂಗೆ?
ನೀವೇ ಫಸ್ಟ್ ಇದು
ಹೌದು, ಗೋಣಿಗೆ. ಹ್ಞೂ ಹ್ಞೂ, ಏ ಭಾರಿ ವ್ಯಾಪಾರ ಮಾಡ್ತೀರಿ ಬಿಡ್ರಿ, ಭಾರಿ ಮಸ್ತ್ ವ್ಯಾಪಾರ ಮಾಡ್ತೀರಿ.
ಇದಾಯ್ತಾ? ಇನ್ನೊಂದಿದೆ, ತೋರಿಸ್ತೀನಿ.
ಹ್ಞೂ, ತೋರಿಸಿ.
ಇವೆರಡೇ ಸೀರೆ ಉಳ್ಕೊಂಡಿರೋದು ನಮ್ಮ ಹತ್ರ. ಇದು ಒಂದಿದೆ.
ಹ್ಞೂ, ಇದು ಒಂದು ಐತೇನು ರೀ?
ಹಾಂ ರೀ,
ಹ್ಞೂ ಹ್ಞೂ
ಇದು ಒಂದೈತೆ.
ಹ್ಞೂ
90 ದೊಡ್ಡವು. ಇದು ಒಂದು.
ಹ್ಞೂ, ಮತ್ತೆ
ಮತ್ತೆ ಸೀರೆ ಆಗ್ಯಾವ್ರಿ.
ಹಾಂ ಐತೇನು ರೀ?
ಇಲ್ಲೊಂದಿದೆ.
ಇದು ಎಷ್ಟು ರೇಟ್ ರೀ?
ಇದ ಸೇಮ್ ರೇಟ್.
ಹಾಂ, Same rate. ಹ್ಞೂ ಹ್ಞೂ, Same rate.
ಇದು ಸೇಮ್ ರೇಟ್.
ಹ್ಞೂ ಹ್ಞೂ. ನಮಗಾದ್ರೆ 800 ರೂಪಾಯಿ ಕೊಡ್ತೀರಿ, ಬೇರೆಯವ್ರಿಗಾದ್ರೆ?
ಹಾಂ, ಇದು ಶಾಲು. ಬೇರೆಯವ್ರಿಗಾದ್ರೆ 900.
ಹಾಂ, 900. ಹ್ಞೂ ಹ್ಞೂ.
ಫಸ್ಟ್ ಬಂದ್ಗಂತ.
ಫಸ್ಟ್ ಗೋಣಿಗೆ ಅಂತ, ಫಸ್ಟ್ ಗೋಣಿಗೆ ಅಂತ ಇನ್ನೂ ಕಡಿಮೆ ಮಾಡ್ಕೋಬೋದಲ್ಲ?
ಏ ಇಲ್ರಿ ಹಂಗ.
ಹ್ಞೂ, ಮಾಡಂಗಿಲ್ಲ, ಹೋಗಲ್ವಲ್ಲ.
ನೀವೇ ಸಾರಿ 900 ರೂಪಾಯಿ ಹಾಕಿ ಕೊಡ್ತಾನೆ.
ಜೊತೆ 900 ಕೊಡ್ತೀರ?
ಹಾಂ.
ಭಾಳ ಮಸ್ತ್ ವ್ಯಾಪಾರ ಮಾಡ್ತೀವಿ ಬಿಡವ.
ಬಾಸ್, ಏನ್ ಮಾಡ್ತಿದ್ದೀರಾ?
ನಾವು ರೊಟ್ಟಿ ಮಾಡ್ತಿದ್ದೀವಿ ಬಾಸ್.
ಅದರ ಜೊತೆ
ಮತ್ತೆ ಬದನೆಕಾಯಿ ಪಲ್ಯ, ಮತ್ತೆ ಪಚ್ಚಡಿ, ಸೊಪ್ಪಿನ ಪಚ್ಚಡಿ, ಮತ್ತೆ ಮೆಣಸಿನ್ಕಾಯಿ ಚಟ್ನಿ.
ಇಲ್ಲಿ ಅಕ್ಷಯ್ ಬಾಸ್, ನೀವೇನ್ ಮಾಡ್ತಿದ್ದೀರಾ? ಅಲ್ಲಿ ನೀವು
ಇಲ್ಲಿ ನಾವು
ಬದ್ನಿಕಾಯಿ ಪಲ್ಯ. ಇಲ್ಲಿ ನೀವು ಏನ್ ಮಾಡ್ತಿದ್ದೀರಾ?
ಬರೀ ಆಟೋ ಬೇಡ, ಆಟೋ.
ಮಾಮ್, ನೀವು ಏನ್ ಮಾಡ್ತಿದ್ದೀರಾ?
ನಾನು ಬಟ್ಟೆ ಫೋಲ್ಡ್ ಮಾಡಕತ್ತೀನಿ ನೋಡಪ್ಪ.
ನಿಮ್ ಜೊತೆ ಇವೆರಡು ಏನು ಕುರಿಗಳು ಇದಾವಲ್ಲ?
ಕುರಿಗಳು ಅವರು ಫೋಲ್ಡ್ ಮಾಡಿ ಕೊಡಕತ್ತಾರ.
ಹ್ಮ್.
ನಾವು
ಸ್ವಲ್ಪ ಇವೆರಡು ಕುರಿಗಳು ಏನು ಮಾಡ್ತಿದ್ದಾವೆ ನೋಡಿ.
ಕುರಿಗಳು ಮಡ್ಚಕತ್ತಾರ, ಫೋಲ್ಡ್ ಮಾಡಕತ್ತಾರ.
ಕುರಿಗಳಾದ್ರೆ ತಡ್ಡೆ ಕೊಟ್ಬಿಡ್ತಾನ ಮತ್ತೆ.
ಯಾಕ ಕುರಿ ಅಂದ್ರೆ ಏನಕತ್ತೆ? ದೊಡ್ಡದಾಕತ್ತೆ.
ಒಂದ್ ಫ್ರಾಕ್ ಅಂದ್ರೆ ಆಗಲ್ಲವ. ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿನ ಅಲ್ಲ.
ಹ್ಞೂ, ಇನ್ನು ಸ್ವಲ್ಪ ದಿನ ದೊಡ್ಡ ಕಕ್ಕಿ ಅಲ್ಲ.
ದೊಡ್ಡ ಕೆಕ್ಕಲ್ಲ ಅವ ಉಟ್ಕೊಂಡು ಮೆಚ್ಚಿದಂತಾಗ.
ಜಾಗ ಇಲ್ಲ, ಜಾಗ ಇಲ್ಲ.
ಇಲ್ಲ ಇಲ್ಲ.
ಚೆನ್ನಾಗ್ ಐತಲ್ಲ ಇದ್ ಹಾಕ್ಯಂಡು ಊರ್ ಊರ್ ತಿರ್ಗ. ಮಮ್ಮಿ ಮಮ್ಮಿ ಮಮ್ಮಿ, ಚೆನ್ನಾಗ ಇದ್ ಹಾಕ್ಯಂಡು ಊರ್ ಊರ್ ತಿರ್ಗಾಡ್ಬೇಕಂತೆ. ಒಂದ್ ಸ್ವಲ್ಪ ಬೆಂಕಿನ ಅಂತ ಹಾಡ್ ಹೇಳ್ಕೊಂತ ಹೋದ್ಲ ಅದು.
ಮರ್ಚ ಬಾ ಸಾಕು, ಎಲ್ಲವನ್ನು ಮತ್ತೆ ಕಿಳಿಸಿದಲ್ಲ ಈಗ.
ಕೇಳಿಸದಮ್ಮ.
ಚೆನ್ನಾಗಿದ್ದದ್ದು ಕೂಡ ಎಲ್ಲ ಕಿಳಿಸಾಳೆ ಈಗ ಕುತ್ಕೊಂಡು.
ಯಾವ್ದು ಕೇಳಿ ಇವತ್ತು?
ಅದಕ್ಕೆ
ಏ ಮೆತ್ತಗೈತ್ಲೇ ಇದು.
ಪ್ರೇಮ, ಅವು ಬ್ಯಾಡ ಫ್ರಾಕ್ ಹಾಕ್ಯಂಡ ಫ್ರಾಕ್ ಒಂದ್ ದಿವ್ಸನು ನಾನು ಫ್ರಾಕ್ ಒಂದೊಂದು ಉಟ್ಕೊಂಡಿಲ್ಲ ಹಂಗಾದವು.
ಹಂಗೆ ಇಡ ಪೂಜೆ ಮಾಡ್ರ ಅವನು.
ಇವರಿಬ್ರು ಮಾತಾಡ್ಕೊಂಡಾರ.
ಹ್ಞೂ,
ನನಗಂತೂ ಫ್ರಾಕ್ ಅಂದ್ರೆ ಆಗಲ್ಲ, ಯಾವ ಫ್ರಾಕ್
ಅವರಿಬ್ಬರು ಮತ್ತೆ ಇದು ಒಂದು ನಂದೊಂದು ಎಲ್ಲಿರ್ದು ಅಂತ ಬರ್ತೈತಿ ಇದು
ಹುಡುಗಿದ್ದು.
ಹುಡುಗ.
ಇದು ಹಿಂದಿನ ವರ್ಷ ತಂದು ಚಿಂತ.
ಲೇಚಿತ್ತಿದ್ ಮ್ಯಾಕ ತುಡ್ಕ ಅದು ಏನು ಮ್ಯಾಕರ ಕಾಕರ
ಅವು ಏಸದ ನೋಡವು. ಯಪ್ಪ ಶಿವ ಶಿವ ಡ್ರೆಸ್ಸು.
ನಾವು ಹತ್ತು ಅಂತಂದ್ರಲು ಗರುಣ ಒಪ್ಸಿದಾಳಂದು ಅದು ಒಂದು ಸಾಗಿ ಡ್ರೆಸ್ ಉಟ್ಕೊಂಡಿನಿ.
ಅಮ್ಮ ಯಾವ್ದು ಉಟ್ಕೊಳ್ಳಿ ಇವತ್ತು?
ಅದ ಉಟ್ಕೊಂತ.
ಅದು ಉಟ್ಕೊಳ್ಳು ನಾಲ್ಕಕ್ಕಂತ.
ಹ್ಞೂ ಮರ್ಚ್ರಿ ಮರ್ಚ್ರಿ ಎಡ ಮರ್ಚ್ರಿ.
ಒಂದು ಮತ್ತೆ ಹೋಗೋದು ಹಬ್ಬದ ಹತ್ತು ಅಂತಂದ್ರದ ಅವು ಹಂಗ ಕುತ್ಕೊಂಡ ಒಳಗಿನ ಹಂಗ ಇಟ್ಟಲ್ಲ ಬಿಚ್ಚಾರ ಬಿಚ್ಚಿ ಬೇಗ ಒಳಗಿಂದ.
ಸುಮ್ಮ ರೊಕ್ಕ ನೋಡಂತಾಳ ಅಮ್ಮಮ್ಮ. ಯಾಕೆ ತರ್ಬೇಕವ ಅಂತ ಒಂದಿನ ಹೋಗ್ರ.
ಏ ಹೋಗಮ್ಮ, ಹೋಗು ಬಾಸ್, ಹೋಗು ಹೋಗು ಜಾನು ಹೋಗು.
ಕೊಡ್ರಿ. ಯಾವ್ದಲ್ಲ ಅದ
ನಾನೆಲ್ಲ ಡ್ಯಾನ್ಸ್ ಮಾಡಕ್ಕೆ ಇದಕ್ಕೆ ಬರ್ತಾರೆ ಯಾವ್ದಾರ
ಹ್ಞೂ ಹ್ಞೂ ಅಕ್ಕೆ ಅಂತ ರೀಲ್ಸ್ ಮಾಡ್ಕಾರ ಬಂದು ಅದನ್ನಾಕೆ ಮಾಡಿ ಇವತ್ತು.
ಇವತ್ತು
ಹ್ಞೂ
ರೀಲ್ಸ್ ಮಾಡ್ತೀಯಾಕ?
ಇದನ್ನಕ್ಕೆಲ್ಲ
ಹ್ಞೂ ಹ್ಞೂ ಹ್ಞೂ
ಈಕಿ ಎಂತ ರೀಲ್ಸ್ ಅದ ಬೇಕು.
ಬೇಗ ಹೋಗ್ರೋ.
ಈಕೇನ ಚಿಂತ ಮಾಡ್ತಾಳ.
ಹ್ಞೂ
ನಿನ್ನೆ ಯಾರು ಮಾಡಬೇಡ ಅಂದಾಳ?
ಹೋ ತಾಂಬಾರ ಅದನ್ನ ಉಳ್ಳಾಗಡ್ಡೆ ತಾಂಬೋಗು.
ನಮ್ಮ ಮನೆಗೆ ಯಾರು ಮಾಡಾಕ
ಹೋಗ, ನಾನೆಲ್ಲ ಹಾಕ್ಯಂಡು
ಅಲ್ಲಮ್ಮ, ವರ್ಣಕಾಯಿ ಕೊಡು.
ಕೊಡಲ್ಲವ, ನಾನು ಯಾರಿಗೂ ಕೊಡಲ್ಲ.
ಹ್ಞೂ
ನಂಗ ಇಟ್ಕ.
ಹಂಗ ಹಿಡ್ಕೊಂಡು ದಿನಲ್ಲಿ ಪೂಜೆ ಮಾಡ್ತೀವಿ ಡ್ರೆಸ್ಸಿಗೆ.
ಕೊಡ್ತ ನಾನು ಯಾರಿಗಾರ ಆಗ್ಲಿ ಕೊಡಲ್ಲ, ನಂಗ ಇಟ್ಕ. ನಾನು ನೋಡ್ರಿ, ಇಷ್ಟ ಫ್ರಾಕ್ ಇರೋದು ಇಷ್ಟೇ.
ಬೇಕು ಫ್ರಾಕ್ ತೆಗಿತೀಯಲ್ಲ ಬೇಕು.
ಆಗ ಇಷ್ಟೇ ನನ್ನ ಫ್ರಾಕ್ ಇರೋದು.
ಎಲ್ಲ ತೆಗಿತಿ ಬಿಡವೇ ನೀನು.
ಇವು ಲಂಗೋದೋಣಿ, ಇವು ಲಂಗೋದೋಣಿ. ಇವು ಎರಡು ಎರಡು ಮೂರಿದ್ವು, ಅದು ಅದ್ರಾಗ ಸೇರಿಸಿದ್ವಿ. ಆಮೇಲೆ ಕಡೆಗೆ ಇದು ನೋಡ್ತೀರಾ, ಇದೆ ಇದೆ ಅಂತ ಮೀಡಿ ಮೀಡಿ, ಇದು ಮೀಡಿ. ಇದು
ಇವಾಗ ಮತ್ತೆ
ಇದು ನಮ್ಮಮ್ಮ ಹೊಲ್ದಿರೋದು, ದೊಡ್ಡ ಕೈ ಮ್ಯಾಗ ಕುತ್ಕೋಕಂತ. ನೋಡಿ ಫ್ರೆಂಡ್ಸ್, ಇದು ಅದೂ ನನ್ನವೇ. ಅಲ್ಲೊಂದು ಚೋಲಿ ಇದೆ ನಂದು. ಹಾಂ, ಇಷ್ಟು ನನ್ನವೇ ನೋಡಿ ಫ್ರೆಂಡ್ಸ್. ಅಲ್ಲಿ ಒಂದಿತ್ತು ಅದವು ನೋಡಿ ಫ್ರೆಂಡ್ಸ್. ಇದೆ ಸಾರಿ. ಡ್ರೆಸ್ ಚೆನ್ನಾಗಿದ್ರೆ ಕಾಮೆಂಟ್ ಮಾಡಿ.
ರೊಟ್ಟಿ
ನಮ್ಮ ಪ್ಯಾಂಟ್ ಇಲ್ಲ ಐತೆ, ಅದ್ರೊಳಗೆ ವಿಡಿಯೋ ಮಾಡಕ್ಕೆ ಬರ್ಬೇಡ ನೀನು.
ನಾನು ವಿಡಿಯೋನ ಮಾಡೋದು ನೀನು ಬಿಟ್ಟು ನಿಂದ ಸೇರ್ಸಿ ಮಾಡ್ತೀನಿ.
ನಾನು ಬಿಟ್ಟೆ ಮಂಗಳಾರ ಮಾಡಿ.
ನಾವು ಒಂದು ಗಾಡಿಯಾಗ ಬಟ್ಟೆ ಮಡ್ಚ್ಕೊಂಡ್ರೆ ಇವ್ರು ರೊಟ್ಟಿ ಬೇಸೋದಾಗಲ್ಲ ನೋಡು. ರೊಟ್ಟಿ ಉದ್ದ ರೊಟ್ಟಿ ಬೇಸೋದು.
ಒಂದು ನಾಲ್ಕು ಮಂದಿ ಸೇರಿ ಮಾಡ್ಸ್ಯಾರ.
ನಾಲ್ಕು ಮಂದಿ ಯಾರು ಅದಾರ? ಆ ಹುಡ್ರು ಅಷ್ಟೇ ಅಲ್ಲ, ಅವೇನಾಗ ಒಂದು ಮಸ್ತಾವ್ ಕುಂದಿರ್ತಾವು.
ಇದು ಎಲೆ ಒಬ್ಬಿ.
ನಾನು ಹಾಕಿದ್ನಲ್ಲ, ಅದು ಆ ಖಾಲಿ ಆತ ಜಿಗಿತು.
ಹ್ಞೂ.
ನೀರು ಹಾಕಂತ ಹೇಳಿದ್ನಲ್ಲೇ, ನೀರು ಹಾಕಿ ಹಾಕ್ಸೋಗಿದ್ದಿಲ್ಲ ನಾನು. ಬರ್ರಿ ಮತ್ತೆ ಉಣಾನ ಹೊಟ್ಟೆ ಹಸ್ತಾವ.
ಹ್ಞೂ.
ಏನು ಚಿಕನ್ ಟೈಪ್ ಇದ್ದಂಗೆ ಐತಿ. ಮೆಣಸಿನ್ಕಾಯಿ ಚಟ್ನಿ,
ಚಿಕನ್ ಪಲ್ಯ ಭಾನುವಾರ ಅಲ್ಲ, ಎಲ್ಲಾರು ಭಾನುವಾರ ಇವತ್ತೆಲ್ಲ.
ಚಿಲ್ಲಿ ಚಿಕನ್ ಸ್ಪೆಷಲ್.
ಹಾಂ,
ಎಷ್ಟು ದಿನ ಅದು ಪಾನಿಪುರಿನೇ ಮಾಡಿಲ್ಲ.
ನಿಂದೊಂದು ಪಾನಿಪುರಿ ದೆವ್ವ ಹೇಳಕ್ಕಲ್ಲ ನೋಡಿ. ಹುಡುಗಿಯರತ್ತಲ್ಲಿ ಪಾನಿಪುರಿ ಮುಳ್ಳು ಹಾಕಾರಂದ್ರೆ ಅಷ್ಟಿಷ್ಟು ಮುಳ್ಳಾಗಲ್ಲ ನೋಡಿ ಇವರು, ಬರೇ ಪಾನಿಪುರಿ.
ಮಾಡಿಲ್ಲ, ಮಾಡೇ ಇಲ್ಲ.
ಇದೇ ಹೆಸ್ರು ಕಾಳು ಪಲ್ಯ, ಹೆಸ್ರು ಬೇಳೆ ಪಲ್ಯ. ಇದೇನು ದೃಷ್ಟಿ ಬಟ್ಟೆಯಾ ಇದು? ಇಷ್ಟ ಆತ.
ಉಣಕ್ಕೆ ಬಂದ್ರಲ್ಲಿ
ಬದ್ನಿಕಾಯಿ ಪಲ್ಯ ಇಷ್ಟ ಆತಲ್ಲ.
ಬರೋಬ್ಬರಿ ಕಸ ಹೊಡೆದ್ಬಿಟ್ಟಾಳ, ವಿಡಿಯೋ ಮಾಡ್ತಿರ್ತಾರೆ.
ಪುಷ್ಪ ತಿಂತೀಯ ಮುಂಚೆನು? ನೋಡಿ ತಿನ್ನ ಆಸೆ ತಿಂದ್ಬಿಡು ಸುಮ್ಮನೆ, ಮತ್ತೆ ಆಮೇಲೆ ಕಿವಿ ಸೋರಂಗ ಆಗಬಾರ್ದು. ಇವಾಗಲೇ ತಂದ್ಬಿಟ್ಟ ನಿಮ್ಮ ಮಾವ.
ನೀನು ಯಾಕೆ ಹುಣ್ಸೆಕಾಯಿ
ನಾ ತಿನ್ಬೇಕಂತ ಆಸೆ ಆಗೈತ್ರಿ.
ದಾರಿಗೆವ
ಪಾಪ.
ಪುಟ ಕೊಡ್ತನ, ನನಗೆ ಆಸೆ ಆಗೈತೆ ಅಂತ. ಹಾಂ
ಇದು
ಕಾಡಿದೆ ಬಿಡ ನೀನು.
ಐತಿ ಮಂಗಳ
ನಾನು ತಿನ್ಬಾರ್ದು, ನಾ ತಿನ್ಬಾರ್ದು ಯಾಕ?
10 ರೂಪಾಯಿ ಮಂಗಳ
ತಿಂಡಿ ತೆಗ್ತಿದ್ದೀನಿ.
ಯಾವಾಗ?
ಅವಾಗ.
ಇವಾಗ ಆಸೆ ಆಗೈತೆ ಅಂತ.
ಹೆಂಗದ ಹೆಂಗಲ್ಲ ಅಂತ ಮಾತಾಡ ಬಾಜನ
ಹಾಂ ತಿನ್ಲೆ
ಆಕಿ ಮಗ ನಂಬರ್.
ಐತಿಲ್ಲ ಅಕ್ಷಿ? ಹಾಂ ಓಯ್,
ಏನಿಲ್ಲ.
ಯಾಕೆ ಏನು ಆಸೆ ಇಲ್ಲ ನಿನಗೆ?
ಏನಿಲ್ಲ.
ಮುಂಚೆ ತಿನ್ನೋ ಆಸೆ ಇಲ್ಲ?
ಇಲ್ಲವ.
ಮತ್ತೆ ತಿಂಗಳ ತಿಂಗಳ ಸಂಬಳ ಬರಲಂತ ಆಸೆ ಇದೆ ನಿನಗೆ? ಹ್ಞೂ
ಕರೆಕ್ಟ್ ಕೊಡ್ತಾನ ಅಷ್ಟೇ ಕೊಡೋದು.
ದಿನ ಇಷ್ಟು ಥರದ ಪಲ್ಯ ಮಾಡ್ಕೊಂಡು ಉಂಡ್ರ ಮನುಷ್ಯ ಹೆಂಗೆ ಹಾಕನ್ ಗೊತ್ತೇನು? ದಿನ 2 ದಿನಸ ಇರ್ತೈತಿ, ಇವತ್ತು 2 ದಿನಸ ಎಕ್ಸ್ಟ್ರಾ ಆಗೈತೆ ಅಷ್ಟೆ ಅಲ್ಲ ಅಕ್ಷಿ? ಹ್ಞೂ ಅಷ್ಟ ಸೈಲೆಂಟ್ ಕಿಲ್ಲರ್ ಈಕಿ, ಭಾರಿ ಕಿಲ್ಲರ್ ಅದಾಳ ಈಕಿ. ಸೈಲೆಂಟ್ ಅಂದ್ರೆ ಹೇಳೋಕಲ್ಲ ಅದು ಹಂಗೆ ಭಾರಿ ಕಿಲ್. ಅಲ್ಲೈತೆ ನೋಡಿ ನಮ್ಮ ಆಸೆಮಿ, ಎಲ್ಲದಕ್ಕೂ ಸೈ, ಆಟಕ್ಕೂ ಸೈ, ಎಲ್ಲದಕ್ಕೂ ಸೈ. ಅದು ಇವೆರಡು ಮಕ ತೀರ್ಸವು ಎರಡು.